ಬನ್ನಿ ಬನ್ನಿ ಬನ್ನಿ. ಒಳ್ಳೆ ಮಳೆ ಜಿನುಗ್ತಾ ಇದೆ. Not easy way, very difficult to. ವಾಹ್, ಬನ್ನಿ ಈಗ ಕಿವಿಯಲ್ಲಿ ಒಳಗೆ ಹೋಗೋಣ ಬನ್ನಿ. ಆ, ಈ ಗೋಮುಖ ಇರೋದು ನಮ್ಮ ಹೊಸನಗರ ತಾಲೂಕಿನ ಕಾರಣಗಿರಿಯ ರಾಮಚಂದ್ರಪುರ ಮಠದಲ್ಲಿ. ಮೊದಲು ಇಲ್ಲಿ ಆ, ಮೊದಲು ಮೀನ್ಸ್ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನಾನು ಇಸ್ರೇಲ್ನಲ್ಲಿದ್ದೆ. ಆವಾಗ ಆ ಟೈಮಲ್ಲಿ ವಿಶ್ವಗೋ ಸಮ್ಮೇಳನ ಆಗಿತ್ತು ಈ ಜಾಗದಲ್ಲಿ. ಸೊ ಆಗ ಮಾಡಿದ್ದ ವಿನ್ಯಾಸ ಇದು. ಭಾಳ ಸುಂದರವಾಗಿ ಮಾಡಿದ್ದಾರೆ. ಇಸ್ರೇಲಿಂದ ಕೂಡ ನನ್ನ ಎಂಪ್ಲಾಯರ್ಸ್ ಬಂದಿದ್ದರು. ಸೊ ಅವ್ರು ಹೇಳಿದ್ದೆ ನಾನು ಕೇಳಿದ್ದು, ನಾನು ಬಂದಿರಲಿಲ್ಲ. ಲಕ್ಷಾಂತರ ಜನ ಸೇರಿದ್ರು ಅನ್ನೋದನ್ನು ಕೇಳಿಸ್ಕೊಂಡಿದ್ದೆ. ಆದರೆ ನಮ್ಮೂರಿನಲ್ಲೇ ಇರುವಂತಹ ಇಷ್ಟೊಂದು ಒಳ್ಳೆ ಜಾಗ ಇವತ್ತು ಹಾಳು ಬಿದ್ದಿದೆ ಅಂದರೆ ಬೇಸರ ಅನಿಸುತ್ತೆ. ಇದನ್ನು ಮತ್ತೆ ಪುನಃ ಗುರುಗಳು ಅಭಿವೃದ್ಧಿ ಮಾಡಿ ಒಂದಿಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಈ ಜಾಗದಲ್ಲಿ ಮತ್ತೆ ಹಮ್ಮಿಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಮನಸ್ಸಿಗೆ ಭಾಳ ಆಹ್ಲಾದಕರ, ಖುಷಿ. ಇದು ಅಗಸ್ತ್ಯ ತೀರ್ಥ ಅಂತ ಋಷಿ ಮುನಿಗಳು ತಪಸ್ ಮಾಡಿದ ಜಾಗ ಇದು. ಇಲ್ಲಿ ವರ್ಷದ ಮುನ್ ಮುನ್ನೂರ ಅರವತ್ತೈದು ದಿನಗಳು ಕೂಡ ಇದೇ ಲೆವೆಲಲ್ಲಿ ನೀರಿರುತ್ತೆ. ಬನ್ನಿ, ಪೊಲ್ಯೂಷನ್ ಮಾಡಬಾರ್ದು ಯಾರು. ಇಲ್ಲ, ನೀವು ಬರಲ್ಲ. ಇದೇ ರೀತಿಯ ಕುಟೀರಗಳಿದೆ ಇಲ್ಲಿ. ಆ, ತಬಲ, ವಾದ್ಯಗಳು, ನೃತ್ಯ ಶಾಲೆ, ಈ ಥರದ್ದೆಲ್ಲ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಜಾಗನ ಇಂಪ್ರೂವ್ ಮಾಡಲಿಕ್ಕೆ ಹೊರಟಿದ್ರು. ಅದೃಷ್ಟ ದುರದೃಷ್ಟವಶಾತ್ ಮುಂದುವರಿಲಿಲ್ಲ ಯಾವುದು ಕೂಡ. ಸೊ ಇವತ್ತು ಆ, ಹತ್ತು ವರ್ಷದ ಹಿಂದೆ ಪ್ರಗತಿ ಪ್ರಾರಂಭವಾಗಿದ್ದು ನಿರಂತರವಾಗಿ ಆ ಪ್ರಗತಿ ಆದಲ್ಲಿ ಇವತ್ತು ಗೋಕರ್ಣದಲ್ಲಿ ಏನಿದೆಯೋ ಅದು ಹೊಸನಗರ ತಾಲೂಕಲ್ಲಿ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಕಾಣ್ತಾ ಇತ್ತು. ಕಾರಣಾಂತರಗಳಿಂದ ನಿಂತೋಗಿದೆ. ಎಲ್ಲ ವಿಚಾರದಲ್ಲೂ ಕೂಡ ನಮ್ಮ ಹೊಸನಗರ ಅಭಿವೃದ್ಧಿಯಲ್ಲಿ ಕುಂಠಿತ ಆಗ್ತಾ ಇರೋದು ಭಾಳ ಬೇಸರದ ಸಂಗತಿ.